UPI transaction only. UPI of PhonePe, Paytm, ಬರೀ ಪೇಟಿಎಂ ಇರ್ಬೋದು, ಬರೀ ಫೋನ್ ಪೇ ಇರ್ಬೋದು, ಅಥವಾ ಪೇಟಿಎಂ ಮತ್ತೆ ಫೋನ್ ಪೇ ಎರಡೂ ಇರ್ಬೋದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸೇರಿ ಒಟ್ಟಿಗೆನೆ ನಿರ್ಧಾರ ಮಾಡಬೇಕಾಗುತ್ತೆ.
ಪಾಸಿಬಿಲಿಟಿ
ಎಲ್ಲ ವರ್ಷವೂ ಇತ್ತು ಈ ಗೊಂದಲ, ಆದ್ರೆ ಈಗ ಒಟ್ಟಿಗೆ ಒಂದೇ ಸಾರಿ ಎಲ್ರಿಗೂ ನೋಟಿಸ್ ಕಳ್ಸಿರೋದು ಅಷ್ಟೇನೆ,
ಅಂದ್ರೆ ಕಳೆದ ವರ್ಷ ಒಟ್ಟಿಗೆ ಕಳಿಸಿಲ್ವಾ?
ಒಟ್ಟಿಗೆ ಕಳಿಸಿಲ್ಲ. ಅಂದ್ರೆ ನಮ್ಮ ಇಲಾಖೆಯಲ್ಲಿ ಕೇಂದ್ರ ಕಚೇರಿಯಲ್ಲಿ ಸರ್ವಿಸಸ್ ಅನಾಲಿಸಿಸ್ ವಿಂಗ್ ಅಂತ ಒಂದು ಕಚೇರಿ ಇದೆ. ಆ ಕಚೇರಿಯಿಂದ ಏನ್ ಮಾಡಿದ್ರೆ ಸಮಗ್ರವಾಗಿ ಇಡೀ ರಾಜ್ಯದಲ್ಲಿ ಯಾರ್ಯಾರು ಈ UPI transactions ಮಾಡಿ ಅಲ್ಲಿಂದ 40 ಲಕ್ಷ ಟರ್ನ್ ಓವರ್ ಪ್ರತಿ ವರ್ಷಕ್ಕೆ ಮೀರಿರುವಂಥದ್ದಿದೇನೋ ಅಂಥದ್ದನ್ನ ಮಾತ್ರ ತೆಗೆದ್ಬಿಟ್ಟು ನಮಗೆ ಸ್ವಲ್ಪ ಸುಗಮವಾಗ್ಲಿ ಅಂತ. ಯಾಕಂದ್ರೆ ಒಬ್ಬ ಅಧಿಕಾರಿ ಎಲ್ರದೂ ಮಾಹಿತಿಯನ್ನ ಸಂಗ್ರಹಣೆ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಇಂತಹ ಮಾಹಿತಿಯನ್ನ ಕಲೆ ಹಾಕಿ ಆ ಮಾಹಿತಿಯ ಆಧಾರದ ಮೇಲೆ ನಾವು ಒಟ್ಟಿಗೆ ನೋಟಿಸಸ್ ಕೊಡ್ತಾ ಇದ್ದೀವಿ.
ಮೇಡಮ್, ಕಳೆದ ವರ್ಷ ನೋಟಿಸ್ ಎಷ್ಟು?
ಇಂಡಿವಿಜುವಲ್ ಇಂಡಿವಿಜುವಲ್ ಅಧಿಕಾರಿಗಳು ಹೋಗಿದ್ದಾರೆ, URP assessment ಮಾಡಿದ್ದಾರೆ.
ನಾನು ನಂಬರ್ ಕೇಳ್ತಾ ಇರೋದು, ಸಂಖ್ಯೆ.
ಇಲ್ಲ, ಸಂಖ್ಯೆ ನನ್ನ ಕಡೆ ಇಲ್ಲ, ಯಾಕಂದ್ರೆ ಇಡೀ ರಾಜ್ಯದ ನಾನು ಸಂಖ್ಯೆ ನೀಡೋಕ್ಕಾಗಲ್ಲ.
ಇಲ್ಲ, ಈಗ ಈ ಹಿಂದೆ ಈ ರೀತಿ ಯಾವುದೇ ಗೊಂದಲಗಳಾಗಿಲ್ಲ. ಬಟ್ ಈ ಸರಿ ಆತಂಕಗಳು ಆಗ್ತಾ ಇದ್ದಾವೆ, ಗೊಂದಲ ಕೂಡ ಆಗ್ತಾ ಇದೆ. But reason at a time ಎಲ್ಲದೂ ಕೂಡ ನೋಟಿಸ್ ಇಶ್ಯೂ ಮಾಡಿರೋ ಕಾರಣಕ್ಕಾಗಿ ಅಂತ ಮೇಲ್ನೋಟಕ್ಕೆ ನಾನು ಅನ್ಕೊಂಡಿದ್ದೀನಿ. ತಾವೇನು ಹೇಳ್ತೀರಿ
ಒಂದೇ ಸಾರಿ ಮಾಹಿತಿ ಸಿಕ್ಕಿದೆ, ಒಂದೇ ಸಾರಿ ನಾವು ಇದನ್ನ ಡ್ರೈವ್ ರೂಪದಲ್ಲಿ ಮಾಡ್ತಾ ಇದ್ದೀವಿ. ನಾನು ಆಗ್ಲೇ ಹೇಳಿರೋ ಹಾಗೆ ಈವನ್ KST ಕಾಯ್ದೆ ಇರುವಾಗ ಕೂಡ ಸಂಬಂಧಪಟ್ಟಂತ ಅಧಿಕಾರಿ ಫೀಲ್ಡ್ಗೆ ಹೋಗಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಿತ್ತು, ಮಾಡಿಲ್ಲ ಅಂತ ಕೊಡ್ತಾ ಇದ್ರು. ಮತ್ತೆ ಇದು ಕೇವಲ ನಮ್ಮ ರಾಜ್ಯದಲ್ಲಿ ಅಲ್ಲ, ಆಂಧ್ರ ಪ್ರದೇಶಲ್ಲೂ ನಡೀತಾ ಇದೆ, ತಮಿಳ್ನಾಡಿನಲ್ಲೂ ನಡೀತಾ ಇದೆ, ಗುಜರಾತಲ್ಲೂ ನಡೀತಾ ಇದೆ. ಆದ್ರೆ ಇದು ಒಂದು ಡ್ರೈವ್ ಅಂತ ನಾವು ಮಾಡ್ಕೊಂಡು ಹೋಗಿರೋದ್ರಿಂದ ಇಲ್ಲಿ ಅಷ್ಟು ಎದ್ದಾಗಿ ಕಾಣ್ತಾ ಇದೆ.
ಮೇಡಮ್?
ಇಬ್ರು ತಗೊಳ್ಬೇಕಾಗುತ್ತೆ, ಯಾಕಂದ್ರೆ ಇದು ಕೇವಲ ಕರ್ನಾಟಕ ರಾಜ್ಯದ SGST ಮಾತ್ರ ಅಲ್ಲ, ಅದರಲ್ಲಿ CGST ಕೂಡ ಒಳಗೊಂಡಿದೆ. ನಿಮ್ಗೆ ಗೊತ್ತಿರೋ ಹಾಗೆ GST ಅಂದ್ರೆ ಅದರಲ್ಲಿ ಅರ್ಧ ಭಾಗ ರಾಜ್ಯದ್ದು, ಅರ್ಧ ಭಾಗ ಕೇಂದ್ರದ್ದು. ಯಾವ ರಾಜ್ಯದಲ್ಲಿ ಅದನ್ನ ಕನ್ಸ್ಯೂಮ್ ಮಾಡ್ತಾರೋ ಆ ಡೆಸ್ಟಿನೇಷನ್ ರಾಜ್ಯದಲ್ಲಿ ತೆರಿಗೆ ಹೋಗುತ್ತೆ ರಾಜ್ಯಕ್ಕೆ. ಸೊ SGST ಮತ್ತು CGST ಎರಡೂ ಸಮಭಾಗ ಆಗಿರೋದ್ರಿಂದ ಏನೇ ನಿರ್ಧಾರ ತಗೊಳ್ಬೇಕಾದ್ರೂ GST ಕೌನ್ಸಿಲ್ನಲ್ಲಿ ಆಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸೇರಿ ಒಟ್ಟಿಗೆನೆ ನಿರ್ಧಾರ ಮಾಡಬೇಕಾಗುತ್ತೆ.
ಪಾಸಿಬಿಲಿಟಿ
ಏನಿದೆ, ಒಂದು ಲ್ಯಾಂಡ್ಲೈನ್ ಮತ್ತು ಒಂದು ಮೊಬೈಲ್ ನಂಬರ್. ಇಲ್ಲಿ ಆಫೀಸ್ ಅವರ್ಸ್ ಅಂದ್ರೆ ತೆರಿಗೆ ಸಾರಿ ನಮ್ಮ ಕಚೇರಿ ವೇಳೆಯಲ್ಲಿ ಬರುವಂತ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ನೀಡುವಂಥದ್ದು, ಯಾವುದೇ ರೀತಿಯ ಪ್ರಶ್ನೆ ಇದ್ರೆ ಅದಕ್ಕೆ ಸಮಾಧಾನ ಹೇಳುವಂಥದ್ದು ಒಂದು. ಎರಡನೇದು ಹೆಲ್ಪ್ ಡೆಸ್ಕ್ ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಸೊ ಯಾರಿಗೆ ನೋಂದಣಿ ಪಡ್ಕೊಳ್ಳೋಕ್ಕೆ ಅವಶ್ಯಕತೆ ಇದೆ, ಅವರಿಗೆ ನೋಂದಣಿ ತಾವಾಗೇನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ ಅಂಥವ್ರಿಗೆ ನಾವು ಕೂರಿಸ್ಬಿಟ್ಟು ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿ ಅದರ ಮುಖಾಂತರ ನೋಂದಣಿಗೆ ನಾವು ಸಹಾಯ ಮಾಡ್ತೀವಿ. ಇನ್ನು ನಮ್ಮ ಕೇಂದ್ರ ಕಚೇರಿಯಲ್ಲಿ ಸ್ಥಾಪನೆ ಆಗಿರುವಂಥ ಒಂದು ಟೋಲ್ ಫ್ರೀ ನಂಬರ್, ಯಾರಾದರೂ ನಮ್ಮ ಇಲಾಖೆ ಕಡೆಯಿಂದ ಒಬ್ಬ ವ್ಯಕ್ತಿಯಿಂದ ಏನಾದರೂ ಕಿರುಕುಳ ಆಗ್ತಾ ಇದೆ ಅಂತ ಅನ್ನಿಸ್ದಾಗ ಆ ಟೋಲ್ ಫ್ರೀ ನಂಬರ್ಗೆ ಏನಾದರೂ ದೂರು ನೀಡಿದ್ದಲ್ಲಿ ಅದನ್ನ ಎನ್ಕ್ವೈರ್ ಮಾಡಿಬಿಟ್ಟು ನಮ್ಮ ಕೇಂದ್ರ ಕಚೇರಿಯಿಂದ ಕ್ರಮ ಕೈಗೊಳ್ಳಲಾಗ್ತಿಲ್ಲ. ಇಲ್ಲ, ದಯವಿಟ್ಟು ಆ ತಪ್ಪು ಕಲ್ಪನೆ ಬೇಡ. ಒಂದು ನೋಟಿಸ್ ಕೊಟ್ಟಾಗ ಅದಕ್ಕೆ ನಾವು 7 ದಿನಗಳ ಅವಕಾಶನೋ ಅಥವಾ 10 ದಿನಗಳ ಅವಕಾಶ ಕೊಟ್ಟಿರ್ತೀವಿ. ಅವರು 7 ದಿನ ಅಥವಾ 10 ದಿನದಲ್ಲಿ ಅದಕ್ಕೆ ಪ್ರತ್ಯುತ್ತರ ನೀಡದೆ ಅಂತ ಸಂದರ್ಭದಲ್ಲಿ ಇನ್ನೊಂದು ರಿಮೈಂಡರ್ ಕಳಿಸ್ತೀವಿ. ಈ ಥರ ಆ ನೋಟಿಸಿನ ನಂತರ ಇನ್ನೂ 3 ರಿಮೈಂಡರ್ ನಾವು ಕಡ್ಡಾಯವಾಗಿ ಕಳಿಸ್ತಾ ಇದ್ದೇವೆ. ಅದಾದ್ಮೇಲೆ ಅವ್ರ ಮೊಬೈಲ್ ನಂಬರ್ ಏನಾದರೂ ಇದ್ದರೆ ಅವರಿಗೆ ಫೋನ್ ಮಾಡಿಬಿಟ್ಟು ಈ ಥರ ನೋಟಿಸ್ ಕಳಿಸಿದ್ವಿ, ನಿಮಗೆ ಒಂದು ವೇಳೆ ತಲುಪದೇ ಇದ್ದಲ್ಲಿ ದಯವಿಟ್ಟು ನಿಮ್ಮ ಗಮನದಲ್ಲಿ ಇದು ಇರಲಿ, ನಿಮ್ಮ ಉತ್ತರಕ್ಕಾಗಿ ನಾವು ಕಾಯ್ತಾ ಇದ್ದೇವೆ ಅಂತ ಹೇಳಿ ಅದಕ್ಕೆ ಅವರು ಉತ್ತರ ನೀಡಿದಾಗ ಅಥವಾ ಫೋನ್ನಲ್ಲಿನೇ ಇಲ್ಲ ನಾನು ಬರ್ತೇನೆ ಮೇಡಮ್, ನನಗೆ 1 ತಿಂಗಳು ಟೈಮ್ ಕೊಡಿ ಅಂತ ಹೇಳಿದ್ರೆ ನಾವು ಅದನ್ನು ನೋಟ್ ಮಾಡಿರ್ತೀವಿ. ಈಗ ಅವ್ರು ಹೇಳಿದ್ದು ಅವರ ಸ್ನೇಹಿತರ ಕಡೆಯಿಂದ ಬಂತು ಅಂದರೆ ಅವರ ಏರಿಯಾನಲ್ಲಿ ಅವರ ಸಂಬಂಧಿಕರು ಅವರ ಸ್ನೇಹಿತರು ಕೊಟ್ಟಿರೋದು, ಅದನ್ನು ಅವರು ಪ್ರೂವ್ ಮಾಡಬೇಕು. ಯಾರಿಂದ ಬಂದಿದೆ, ಯಾತಕ್ಕೆ ಬಂದಿದೆ ಅನ್ನೋದನ್ನ ಅವರು ಪ್ರೂವ್ ಮಾಡಿದಾಗ ನಮಗೆ ಕನ್ವಿನ್ಸ್ ಆದರೆ we will accept.
ಅಲ್ಲ ಮೇಡಮ್, ಅದು ಮೇಡಮ್,
ಅಂದ್ರೆ ಪ್ರೂವ್ ಅಂದ್ರೆ ಯಾವ ತರ ಮೇಡಮ್? ಈಗ ಪೇಮೆಂಟ್ ತಂದು ತೋರಿಸ್ಬೇಕಾ? ಆನ್ಲೈನ್ ಪೇಮೆಂಟ್ ಆಗಿರೋದು ನಿಮ್ಮ ಹತ್ರ ಆಲ್ರೆಡಿ ಇದೆ.
Yes, for what has he paid
so ಅವ್ರು ಆನ್ಲೈನ್ ಪೇಮೆಂಟ್ ಮಾಡಿರೋದು ಆಲ್ರೆಡಿ ಇರೋದು, but
ಅಲ್ಲ madam,
that he does not have any business transaction?
Online ಪೇಮೆಂಟೇ ಆಗಿರುತ್ತೆ. ಚೀಟಿ ವ್ಯವಹಾರ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಲ್ಲ. ಅದನ್ನ ಈಗ ಪೇಮೆಂಟ್ ಆಗಿದೆ ಇಲ್ಲಿ, ಅದನ್ನ ಯಾವ ರೀತಿ ಕನ್ಸಿಡರ್ ಮಾಡ್ತೀರಿ ಅಂತ?
See, we will have to take some circumstantial evidences. ಅವ್ರು ಎಲ್ಲಿ ಚೀಟಿ ವ್ಯವಹಾರ ಮಾಡ್ತಾ ಇದ್ದಾರೆ, ಎಷ್ಟು ಜನರ ಜೊತೆ ಮಾಡ್ತಾ ಇದ್ದಾರೆ, ಯಾರ್ಯಾರು ಅದರಲ್ಲಿ ತೊಡಗಿದ್ದಾರೆ, ನಾವು ಇನ್ಫಾರ್ಮಲ್ ರೀತಿನಲ್ಲಿ ಅದನ್ನು ಕೂಡ ಪತ್ತೆ ಹಚ್ತೀವಿ. That will be our field work, that will be our ground work. ನಮ್ಮ ಅಧಿಕಾರಿಗಳಾಗಲಿ ಇನ್ಸ್ಪೆಕ್ಟರ್ಗಳಾಗಲಿ ಹೋಗಿ ಇನ್ಫಾರ್ಮಲ್ ಆಗಿ ಅಕ್ಕಪಕ್ಕದವ್ರನ್ನ ಸ್ನೇಹಿತರನ್ನ ಕೇಳ್ತಾರೆ, ಈ ಥರ ಏನಾದರೂ ಚೀಟಿ ವ್ಯವಹಾರ ನಡೀತಾ ಇತ್ತಾ, ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಇದೆನಾ?
ಅಲ್ಲ ಮೇಡಮ್, ಅದೇನಂತಂದ್ರೆ ಈಗ ಈ ಚೀಟಿ ವ್ಯವಹಾರ ಮಾಡ್ಬೇಕಾದ್ರೂ ಅದಕ್ಕೆ ಆದ ನೋಂದಣಿ ಮಾಡ್ಕೊಬೇಕಲ್ವಾ ಅವರು?
ಅವು ಯಾವ ಇರಲ್ಲ.
ಈಗ ಯಾವುದು ಇಲ್ಲಿಗಲ್ ಆಗಿ ಮಾಡ್ಬೇಕು ಅಂದ್ರೆ, ಮೀನ್ಸ್ ಇಲ್ಲಿಗಲ್ ಅಲ್ಲ, ಅಂದ್ರೆ ನೋಂದಣಿ ಮಾಡ್ಕೊಳ್ದೆ ಅವ್ರು ಚೀಟಿ ವ್ಯವಹಾರ ಮಾಡ್ತಾ ಇರ್ತಾರೆ ಅಂತ. ಅಂಥವ್ರು ಈಗ ಇದು ಪೇಮೆಂಟ್ ಆಗಿರುತ್ತೆ.
99% ಅದೇ ರೀತಿ ಆಗೋದು ಮೇಡಮ್.
ಯಾಕಂದ್ರೆ ಅವರ ಕಸಿನ್ಸೇ ಇರ್ತಾರೆ.
ಅದು ಯಾವ ಟೈಪ್ ಆಫ್ ಟ್ಯಾಕ್ಸಿಗೆ ಹೋಗುತ್ತೆ ಮೇಡಮ್?
ಸೊ
ಸರ್ವಿಸಿಗೆ ಹೋಗುತ್ತಾ ಏನು, ಯಾವ ಟ್ಯಾಕ್ಸ್?
ಆಗ ಅವರು Registration, ಚೀಟಿ ವ್ಯವಹಾರಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಬೇಕಾಗತ್ತಾ?
Service only.
ಅದರ್ವೈಸ್ ನಿಮ್ಮ ಹತ್ರನೇ ಪೆನಾಲ್ಟಿ ಕಟ್ಟಬೇಕಾಗತ್ತಾ, ಹೇಗೆ ಅಂತ?
Tax will be on the service 18%, ಅದ್ರ ಮೇಲೆ ಪೆನಾಲ್ಟಿ ಮತ್ತು ಇಂಟ್ರೆಸ್ಟ್ ಅನ್ವಯ ಆಗುತ್ತೆ.
ಸೊ ನೀವು ಅವ್ರ ಚೀಟಿ ವ್ಯವಹಾರ ಮಾಡಿ ಅವ್ರದ್ದು ಟ್ರಾನ್ಸಾಕ್ಷನ್ ಜಾಸ್ತಿ ಆಗಿದ್ರೆ ಅವ್ರ ಮೇಲೆ ಪೆನಾಲ್ಟಿ ಬಿದ್ದೇ ಬೀಳುತ್ತೆ.
If ಎಸ್
ಮೇಡಮ್, ಈಗ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಿಲ್ಲ ಅಂತಂದ್ರೆ ಸೊ ಕಟ್ಟಲೇಬೇಕಾ ಟ್ಯಾಕ್ಸ್ ಅನ್ನ?
ಹಾಗಲ್ಲ,
ಅಲ್ಲ, ಒಂದ್ ವೇಳೆ ಫೇಲ್ ಆದ್ರೆ, ಈಗ ನನಗೆ ಬಂತು notice ಬಂತು.
that is what I explain. ಒಂದು ವೇಳೆ ಅವರಿಗೆ ಯಾವುದೂ ದಾಖಲೆ ಕೊಡೋದಕ್ಕೆ ಆಗದೇ ಇದ್ದಲ್ಲಿ, we understand 2021-22 ಎಲ್ಲ ಇವಾಗ ಇಟ್ಟಿರ್ಲಿಕ್ಕಿಲ್ಲ, ಸದ್ಯಕ್ಕೆ ವ್ಯಾಪಾರ ಮಾಡ್ತಾ ಇದ್ದಾರಾ, we can go and visit.
We will go and see what are the goods they are selling. ಸಂಪೂರ್ಣ ನಿಖರವಾದಂತಹ ಟರ್ನ್ ಓವರ್ ಪ್ರತಿಯೊಂದು ವಸ್ತುವಿಗೆ ಸಂಬಂಧಪಟ್ಟಂಗೆ ನಮಗೆ ಸಿಗ್ಲಿಕ್ಕಿಲ್ಲ. That is why we call it best judgment. ಅಂದರೆ ನಿಯರೆಸ್ಟ್ ಟು ರಿಯಾಲಿಟಿ ಏನಿದೆ, we arrive at that. ಇದರ ಪರಿಣಾಮ ಆಗ್ಬೋದು ಅನ್ನೋದನ್ನು ನಾವು ಕಲ್ಪಿಸಿರ್ಲಿಲ್ಲ. ಆದ್ರಿಂದ ಯಾವಾಗ ಈ ಆಕ್ರೋಶ ಶುರು ಆಯಿತೋ ಆವಾಗಿಂದ ತಾವು ನೋಡಿರ್ಬೋದು, ನಾವು ಕಳಿಸೋ ನೋಟಿಸ್ಗಳಲ್ಲೆಲ್ಲ ಸೆಕ್ಷನ್ 22 ಅಂತ ಇದೆ ನಮ್ಮ GST ಕಾಯ್ದೆ ಅಡಿಯಲ್ಲಿ. ಅದರಲ್ಲಿ ಏನು ಹೇಳುತ್ತಂದ್ರೆ, ನೀವು ನಿಮ್ಮ ವಾರ್ಷಿಕ ಟರ್ನ್ ಓವರ್ 40 ಲಕ್ಷ ಮೀರಿರ್ತೀರಿ, ಆದ್ದರಿಂದ ರಿಜಿಸ್ಟ್ರೇಷನ್ ಪಡ್ಕೊಳ್ಳೋ ಅವಶ್ಯಕತೆ ಇದೆ, ದಯವಿಟ್ಟು ರಿಜಿಸ್ಟ್ರೇಷನ್.
ಮೇಡಮ್, ಇದನ್ನ ಫಸ್ಟ್ ಮಾಡಿ ಈ ಅವೇರ್ನೆಸ್ನ ಫಸ್ಟ್ ಕೊಟ್ಟು ನೀವು ನೋಟಿಸ್ ಕೊಟ್ಟಿದ್ರೆ ಜನಕ್ಕೆ ಇಷ್ಟು ಗೊಂದಲನೂ ಆಗ್ತಿರ್ಲಿಲ್ಲ, ಇಷ್ಟು ಪ್ಯಾನಿಕ್ಕು ಯಾರೂ ಆಗ್ತಿರ್ಲಿಲ್ಲ.
ಹೌದು,
ಇಷ್ಟೆಲ್ಲ ಪ್ಯಾನಿಕ್ ಆದ್ಮೇಲೆ ಈಗ ಅವೇರ್ನೆಸ್ ಕೊಡುವಂತ ಪ್ರೋಗ್ರಾಮ್ ಮಾಡ್ತಿದ್ದೀರಾ ಮೇಡಮ್.
ನಾವು ಅವೇರ್ನೆಸ್ 2017ನಲ್ಲಿನೇ ಮಾಡಿ ಆಯಿತು,
ಬಟ್ ಜನ ಮರ್ತೋಗಿರ್ತಾರೆ ಮೇಡಮ್, ನಿನ್ನೆ ಆಗಿದ್ನೇ ಮರ್ತೋಗಿರ್ತಾರೆ.
ಒಪ್ಕೊಂಡೆ. ಆದ್ರಿಂದ ಇವಾಗ ಎಜುಕೇಟ್ ಮಾಡ್ತಾ ಇದ್ದೀವಿ.
ಮೇಡಮ್, ಯಾರು ಮಾಡದೇ ಇರ್ಲಿಲ್ಲ ಅಂದ್ರೆ ಹೆಂಗ್
ನೆಟ್ ಬ್ಯಾಂಕಿಂಗ್ ಮಾಡ್ತಾರಾ?
ಹಾಂ,
ಮಾಡ್ತಾ ಇದ್ರು?
ನೆಟ್ ಬ್ಯಾಂಕಿಂಗ್ ಮಾಡ್ತಾರೆ, ಕ್ಯಾಶ್ ಟ್ರಾನ್ಸಾಕ್ಷನ್ ಇದೆ, ಕ್ಯಾಶನ್ನು ಎಲ್ಲಿ ಕಟ್ತಾರೆ, ಎಷ್ಟು ಕ್ಯಾಶ್ ಇಟ್ಕೊಳ್ತೀರಾ ಹೇಳಿ ಮನೆಯಲ್ಲಿ?
ಕ್ಯಾಶ್ ಅಲ್ಲಿ ಹೆಂಗ್ ಪತ್ತೆ ಮಾಡೋದು?
ಅಲ್ಲ ಮೇಡಮ್, ಈಗ ಒಬ್ಬರು ವ್ಯವಹಾರ ಮಾಡಿ ಏನು ಮಾಡ್ತಾರೆ, ಅವರು ಬ್ಯಾಂಕಿಗೆ ಅಕೌಂಟ್ಗೆ ಹಾಕಲ್ಲ, ಒಂದು ಸೈಟ್ ಮೇಲೋ ಜಮೀನ್ ಮೇಲೋ ಹಾಕ್ತಾರೆ. ಅದನ್ನ ಯಾವ ರೀತಿ ಕನ್ಸಿಡರ್ ಮಾಡ್ತೀರಿ ಅಂತ?
ಪ್ರಾಪರ್ಟಿ ಡೀಟೇಲ್ಸ್ ನಮಗೆ ಮುನ್ಸಿಪಲ್ ಕಾರ್ಪೊರೇಷನಿಂದ ಸಿಗುತ್ತಾ?
ಹೆಂಗೆ ಮೇಡಮ್ ಪ್ರತಿಯೊಬ್ಬರದು ತಗೋತೀರಾ ಅಥವಾ ಯಾವ ಆಧಾರದ ಮೇಲೆ, ಯಾವ ಮಾನದಂಡದ ಮೇಲೆ ನೀವು ಕಲೆಕ್ಟ್ ಮಾಡ್ತೀರಾ ಅಂತ ಕೇಳ್ತೀರಾ?
ಇದು ಓವರ್ ನೈಟ್ ಆಗುವಂಥದ್ದಲ್ಲ, ಕ್ರಮೇಣವಾಗಿ.
ಅಲ್ಲಲ್ಲ, ಅದು
ಈಗ ನಮಗೆ ಇನ್ಪುಟ್ ಸಿಗ್ತಾ ಇರೋದು ಫ್ರಮ್ the people only. ನೀವೇ ನಮಗೆ ಒಂದು ಸುಳಿವು ಕೊಟ್ರಿ ಪ್ರಾಪರ್ಟಿನಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟಿದ್ದಾರೆ ಅಂತ. ಸೊ ಯಾವ ಮೋಸ್ಟ್ ಇಂಪಾರ್ಟೆಂಟ್ ನಮಗೆ ಸೋರ್ಸ್ ಅಂದರೆ ಇನ್ಕಮ್ ಟ್ಯಾಕ್ಸ್.
ಇರುತ್ತೆ ಬಿಡಿ ಅದು.
ಏನೇ ಮಾಡಲಿ ಇನ್ಕಮ್ ಟ್ಯಾಕ್ಸಲ್ಲಿ ಡಿಕ್ಲೇರ್ ಮಾಡಿರ್ತಾರೆ. ಸೊ ಅವ್ರ ಪ್ಯಾನ್ ನಂಬರ್ ಹೇಗೂ ನಮ್ಮ ಕಡೆ ಇದೆ. ಈ ಪ್ಯಾನ್ ಆಧಾರದ ಮೇಲೆ ಅವರು ಇನ್ಕಮ್ ಟ್ಯಾಕ್ಸ್ನಲ್ಲಿ ಏನೇನು ಡಿಕ್ಲೇರ್ ಮಾಡ್ತಾ ಇದ್ದಾರೆ, ಇನ್ನು ಆಸ್ತಿ ಖರೀದಿ ಮಾಡಿರೋರು ಡೆಫಿನೆಟ್ಲಿ ಅಲ್ಲಿ ಡಿಕ್ಲೇರ್ ಮಾಡೇ ಇರ್ತಾರೆ. So at least the income tax department with the PAN will be able to help us with some information. ಇದು ನಮ್ಮ ಕೇಂದ್ರ ಕಚೇರಿಯಲ್ಲಿ ಗೊತ್ತು ನಮಗೆ. ಇಲ್ಲಿಂದ ಕೇಂದ್ರ ಕಚೇರಿಯಿಂದ ಬಂದಿರೋಂಥ ಮಾಹಿತಿ ಇಷ್ಟು.
ಯಾವ್ದು ಮೇಡಮ್? ಫೋನ್ ಪೇ,
ಫೋನ್ ಪೇ ಮತ್ತು ಪೇಟಿಎಮ್ದು ಇಲ್ಲಿವರೆಗೆ ಬಂದಿರೋದು.
ಪೇಟಿಎಂ ಅಷ್ಟು ಮಾತ್ರ.
ಬೇರೆದೆಲ್ಲ ಏನಿದೆ ಇನ್ನೂ ಮಾಹಿತಿ ಸಂಗ್ರಹಣೆ ಆಗ್ತಾ ಇದೆ. ಆದಮೇಲೆ we will get an idea ಯಾರ್ದು ಪ್ರಪೋರ್ಷನ್.
ಓ, ಮತ್ತೆ ಇನ್ನೊಂದು ಬರ್ಬೋದು ಮೇಡಮ್.
ಮೇಡಮ್, ಇನ್ನೊಂದು ಸಾಲ ಸಿಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡಿದೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಅಂಥವ್ರಿಗೆ ಏನು ಹೇಳ್ತೀರಾ? ಟ್ರಾನ್ಸಾಕ್ಷನ್ ಈಗ ಸಾಲ ಸಿಗುತ್ತೆ ಅನ್ನುವಂಥ ಆಸೆಯಿಂದಾಗಿ ಟ್ರಾನ್ಸಾಕ್ಷನ್ ಮಾಡಿರ್ತಾರೆ, ಬೇರೆಯವ್ರ ಕಡೆಯಿಂದ ಹಾಕಿಸ್ಕೊಳ್ಳೋದು ಮತ್ತೆ ಇವ್ರು ಹಾಕೋದು, ಸೊ ಈ ಥರದ್ದೆಲ್ಲ ಟ್ರಾನ್ಸಾಕ್ಷನ್ ನಡೆದಿರುತ್ತೆ, ಅದು ಕೂಡ ವಹಿವಾಟಲ್ಲೇ ಸೇರ್ಕೊಳ್ಳುತ್ತೆ ನಿಮ್ಮ ಆಧಾರದ ಪ್ರಕಾರ.
ಅಲ್ಲ, ಈಗ ನಾವು we have taken it as UPI transaction.
ಸೊ ಅದನ್ನ ಯಾವ ರೀತಿಯಾಗಿ ನೀವು ಅನಲೈಸ್ ಮಾಡ್ತೀರಿ?
We didn't treat it as turnover.
ಹಾಂ ಹಾಂ.
But because we have to propose something in the notice in the terms of quantification, ಇದನ್ನ ಯಾಕೆ ನಿಮ್ಮ ವಹಿವಾಟು ಎಂದು ಪರಿಗಣಿಸಬಾರ್ದು ಅಂತ ಕೇಳಿದೀವಿ. If that is a transaction purely for enhancing the turnover, I mean the transaction to obtain a loan, ಅದನ್ನ ಪ್ರೂವ್ ಮಾಡಬೇಕು.
ಅದು ಯಾವ ರೀತಿ ಪ್ರೂವ್ ಮಾಡೋಕ್ಕಾಗತ್ತೆ ಮೇಡಮ್?
ಯಾವ ಲೋನ್ ತಗೊಂಡ್ರಿ? ಅಲ್ಲ, ಯಾವ ಲೋನ್ ತಗೊಂಡ್ರಿ?
ಅವರು ಲೋನ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಟ್ರಾನ್ಸಾಕ್ಷನ್ ಮಾಡ್ತಿರೋದಲ್ವಾ? UPI ಮೂಲಕ ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡಿದ್ರೆ ಲೋನ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾವು ಟ್ರಾನ್ಸಾಕ್ಷನ್ ಮಾಡ್ತಿದೀವಿ ಅಂತ ಹೇಳಿ.
ಏನ್ ಟ್ರಾನ್ಸಾಕ್ಷನ್ ಮಾಡಿರ್ತಾರೆ ಹೇಳಿ? ಏನ್ ಟ್ರಾನ್ಸಾಕ್ಷನ್ ಮಾಡಿರ್ತಾರೆ?
ಈಗ ನಿಮ್ಮಿಂದ ನನಗೆ ಕಳ್ಸ್ಕೊಳ್ಳೋದು, ನಾನು ಇನ್ನೊಬ್ರಿಗೆ ಕಳ್ಸೋದು, ಅದು ಟ್ರಾನ್ಸಾಕ್ಷನ್ ಅಲ್ವಾ? ಸೊ ಅದನ್ನೇ ಅವ್ರು ಹೇಳಿದ್ದು ನಿಮಗೆ.
ಹೌದು, ಯಾರು ಕೊಟ್ಟಿದ್ದಾರೆ, ಯಾರು ತಗೊಂಡಿದ್ದಾರೆ?
ಕ್ರೆಡಿಟ್ ಸ್ಕೋರ್ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಕೂಡ ಮಾಡಿ.
Correct. Somebody would have transfer to you, you would have transfer to someone, you will have to show all that.
Madam, ಈಗಲೇ ಅಲ್ಲ ಮೇಡಮ್, ಈಗಲೇ ಅದನ್ನ ಸೆಟಲ್ ಮಾಡೋಕ್ಕಾಗಲ್ವಾ?
ಯಾರ್ಯಾರು ಜಿಪೇನಲ್ಲಿ
ಅಂದ್ರೆ ಈಗ ಉದಾಹರಣೆಗೆ ನಾನೇ ಗ್ರಾಹಕ, ಮೀನ್ಸ್ ನಾನೇ ವ್ಯಾಪಾರಿ, ವೆಂಡರ್, ನಾನೇ ಬಂದು ಈ ರೀತಿ ಇಷ್ಟಿಷ್ಟರಲ್ಲಿ ಇಷ್ಟಿಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಅಂತ ಹೇಳಿ.
ಮುಗಿಸ್ಬಿಡ್ತೀವಿ. ನೀವು ಬಂದು ಒಪ್ಕೊಳ್ಳೋದಾದ್ರೆ ಅದಕ್ಕಿಂತಲೂ ದೊಡ್ಡದೇನಿದೆ ಹೇಳಿ? If you are ready to come, ನೀವು
ಇಲ್ಲದೆ ಇದ್ರೆ ಮತ್ತೆ ಇನ್ನೊಂದು ನೋಟಿಸ್ ಬರುತ್ತೆ, ಅವಾಗ ಮತ್ತೆ ಆನ್ಸರ್ ಮಾಡಲೇಬೇಕಾಗುತ್ತೆ. ಅದೇನಾ ಪರಿಸ್ಥಿತಿ?
ಮೇಡಮ್, ಇದು ಇನ್ನೊಂದೇನಂದ್ರೆ ಈಗ BPL card holder ಯಾರೋ ಇರ್ತಾರೆ, ಅವ್ರಿಗೆ ಇನ್ಕಮು ಆನ್ಯುವಲ್ ಇನ್ಕಮ್ ಇಷ್ಟು ಅಂತ ಇರಬೇಕಂತ ಇರುತ್ತೆ. ಈಗ ನೀವು ಅಂದರೆ ಬೇರೆ ವ್ಯವಹಾರ ಮಾಡಿ ಇದು ಕ್ರಾಸ್ ಆಗಿರುತ್ತೆ ಅಂತ ಇಟ್ಕೊಳ್ಳೋಣ, ಆ ಯೋಜನೆ ಮೇಲೆ ಏನಾದ್ರು ಎಫೆಕ್ಟ್ ಆಗುತ್ತೆ? ಅಂದರೆ ಗೌರ್ಮೆಂಟ್ ಸೌಲಭ್ಯಗಳು ಸಿಗೋದಂತ ಮೇಲೆ ಏನಾದ್ರು ಎಫೆಕ್ಟ್, ನೀವು ಆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ ಏನಾದ್ರು ಕಳಿಸ್ತೀರಾ, ಆ ಥರದ್ದು ಏನಾದ್ರು ವರ್ಕ್
ಕನ್ಸರ್ನ್
ಇಲ್ಲ, ನಾವು ಸದ್ಯಕ್ಕೆ ಯಾವ ಇಲಾಖೆಗೂ ಅಂದರೆ ಬೇರೆ ಇಲಾಖೆಗೆ ಯಾವುದು ಥರ ಮಾಹಿತಿ ಅದೇನು ಕಳಿಸ್ತಾ ಇಲ್ಲ ಸದ್ಯಕ್ಕೆ.
ಮಾಡ್ತೀರಾ?
ಅದೆಲ್ಲೂ
ಅಲ್ಲ, ಏಕಂತ ಹೇಳಿದ್ರೆ ಈಗ BPL ಒಂದು 22 ಲಕ್ಷ ಜನ ಅನರ್ಹರು ಅಂತ ಹೇಳಿ BPL card notice ಕೊಟ್ಟಿದ್ದಾರೆ. ಅದರಲ್ಲೂ ಇವರು ಒಂದು 40 ಲಕ್ಷ 50 ಲಕ್ಷ ಡ್ರಾ ಮಾಡಿರೋರು ಇರ್ಬೋದು.
ಓಕೆ, ನೀವೇ ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ನಾನೇ ಹೇಳ್ತೀನಿ, ನನಗೆ BPL benefit ಸಿಗಬೇಕು ಅಂದರೆ ಒಂದು ಲಿಮಿಟ್ ಫಿಕ್ಸ್ ಮಾಡಿದೆ ಸರ್ಕಾರ, ಅದಕ್ಕೂ ಮೀರಿದೆ ಅಂದಮೇಲೆ ನಾನು ಅದಕ್ಕೆ ಅನರ್ಹ ಅಂತ ಅಲ್ವಾ?
ಅಲ್ಲಲ್ಲ, ಆ ಥರದ್ದು ತುಂಬಾ ಜನ ಇದ್ದಾರೆ, ನಾನು ಹೇಳ್ತೀನಿ.
ಮೇಡಮ್, ಒಂದು ನೀವೀಗ ಉದಾಹರಣೆಗೆ ತೋರಿಸ್ತಾ ಇದ್ರಿ ನಂದಿನಿ ಬೂತ್. ನಂದಿನಿ ಬೂತ್ ಇಟ್ಕೊಂಡಿರೋರ್ದೆಲ್ಲ ವಹಿವಾಟು ಅಷ್ಟೇ, ಅವರಿಗೆ ಲಾಭ ಇರಲ್ಲ. ಅದು ಅಲ್ಲಿಂದ ತಗೊಂಡು ಬರ್ತಾರೆ, ಇಲ್ಲಿ ಸೇಲ್ ಮಾಡ್ತಾರೆ, ವಹಿವಾಟು ಮಾಡಿರ್ತಾರೆ. ಅವರ UPI transaction ನೀವೇನ್ ನೋಡಿದ್ರೆ ಅದು ವಹಿವಾಟು ಮಾಡಿರ್ತಾರೆ. ಅವರೇನು ಅವರಿಗೆ ಲಾಭನೇ 20 ಲಕ್ಷ ಇರಲ್ಲ. ಸೊ ಅವರು ಅವರ ಜೀವನಕ್ಕಾಗಿ ಅವರು ಬೂತ್ಗಳನ್ನ ಇಟ್ಕೊಂಡಿರ್ತಾರೆ. ಬಡವರಿಗೆ ಅವರು ಬೂತ್ ಹಾಕೊಡುವಂಥದ್ದು, ಯಾರೋ ರಿಚ್ ಪರ್ಸನ್ ಬೂತ್ ಹಾಕಲ್ಲ. ಅಂಥವ್ರಿಗೆ ನೀವು ನೋಟಿಸ್ ಕಳಿಸಿ GST ಅಲ್ಲಿ ಎಂಟ್ರಿ ಮಾಡ್ಕೊಳ್ಳಿ ಅಂದಾಗ ಅವರು GST ಅಲ್ಲಿ ಎಂಟ್ರಿ ಮಾಡ್ಕೊಂಡಿದ ತಕ್ಷಣ ಅವ್ರು BPL ಹೋಗುತ್ತೆ, ಅವ್ರಿಗೆ ಸರ್ಕಾರಿ ಯಾವುದೇ ಸೌಲಭ್ಯ ಸಿಗಲ್ಲ.
ಸಿ, ನಂದಿನಿ ಬೂತ್ ಅಂತ ಹೇಳಿದಾಗ ಆಗಲೇ ಹೇಳಿದೆ, ಅದರಲ್ಲಿ ಮೇಜರ್ ಹಾಲಿದೆ.
ಅಂಥವುಗಳನ್ನ ಯಾವ ರೀತಿಯಾಗಿ ನೀವು ಕನ್ಸಿಡರ್ ಮಾಡ್ತೀರಿ? ಇಲ್ಲ ಮೇಡಮ್, ನೀವು ನಂದಿನಿ ಬೂತ್ಗೂ ಕೂಡ ನೋಟಿಸ್ ಕೊಟ್ಟಿದ್ದೀರಿ.
ಕೊಟ್ಟಿದ್ದೀವಿ, ಇಲ್ಲ ಅನ್ಲಿಲ್ಲ ನಾನು, ನೋಟಿಸ್ ಕೊಟ್ಟಿದ್ದೀವಿ. ಅದ್ರಲ್ಲಿ ಮೇಜರ್ ಮಾರಾಟ ಏನಿದೆ ಹೇಳಿ?
ನಂದಿನಿ ಬೂತ್ ಅಂದ್ರೆ ನಂದಿನಿ ಪ್ರಾಡಕ್ಟ್ಗಳನ್ನೇ ಮಾರಾಟ ಮಾಡಬೇಕು ಅಂತಾನೆ ಇದೆ.
ಹೌದು, ಕರೆಕ್ಟ್.
ಬಟ್ ಅದು ವಹಿವಾಟೆ ಆಗುತ್ತಲ್ಲ ಮೇಡಮ್, ಅವರಿಗೆ ಲಾಭ ಬರಲ್ಲ, ವಹಿವಾಟೆ ಅಲ್ವಾ ಅದು?
ಎಲ್ಲೆಲ್ಲಿ ಎಕ್ಸಮ್ಟೆಡ್ ಕಾಂಪೊನೆಂಟ್ ಇದೆ ಅದನ್ನ ತೆಗೆದ್ಬಿಟ್ಟು ಎಲ್ಲಿ ಟ್ಯಾಕ್ಸಬಲ್ ಇದೆ ಅದ್ರ ಮೇಲೆ ಮಾತ್ರ ಟ್ಯಾಕ್ಸ್ ಹಾಕೋದು, ಹಾಕ್ಲೇಬೇಕಾಗತ್ತೆ. 6 ಕೋಟಿ, 6 ಕೋಟಿ ಇದೆ.
ಎಷ್ಟು ಮತ್ತೆ ಕಡಿಮೆ ಅಂದ್ರೆ ಎಷ್ಟು?
ಕಡಿಮೆ ನಾವು ತಗೊಂಡಿರೋದು 40 ಲಕ್ಷದ ಮೇಲೇನೆ, ಅದಕ್ಕಿಂತಲೂ ಕಡಿಮೆದು ತಗೊಳ್ಳೇ ಇಲ್ಲ ಇದೆ.
ಸರ್ವಿಸಸ್ 20 ಲಕ್ಷ ಏನೋ ಅಂದ್ರು.
ಬಟ್ ನಾವು ಈಗ ಸದ್ಯಕ್ಕೆ ಕೊಟ್ಟಿರೋ ನೋಟಿಸಸ್ ಕೇವಲ 40 ಲ್ಯಾಕ್ಸ್ ಮೇಲೆ ಇರೋರಿಗೆ ಮಾತ್ರ.
40 ಲ್ಯಾಕ್ಸ್ ಮೇಲೆ.
ಈವನ್
20 ಲಕ್ಷದ
1 ಕೋಟಿ ಮೇಲೆ ಎಷ್ಟಿದಾವೆ
ಸರ್ವಿಸ್ 40 ಲ್ಯಾಕ್
ಮೇಲೆ ಇರೋರ್ಗೆ ಏನಾದ್ರು
ಮೇಡಮ್ ಈ ರೀತಿ ನಂಬರ್ಸ್?
ಕನ್ಸಿಡರ್.
ಮುಂದಿನ ದಿನಗಳಲ್ಲಿ ನೋಟಿಸ್
ನಾವು ಈ ಸೀಕ್ರೆಟ್ಸ್ ಎಲ್ಲ ರಿವೀಲ್ ಮಾಡೋಕ್ಕಾಗಲ್ಲ.
ಅಲ್ಲ, ಹೆಸರು ಅದೇನೋ ಬೇಡ, ಏನ್ ವ್ಯಾಪಾರ ಮಾಡ್ತಾ ಇದ್ರು ಅನ್ನೋದು
ಹಾ, ವ್ಯಾಪಾರ ಅವ್ರು ಬಂದು ಹೇಳಿದ್ಮೇಲೆ ನಮ್ಗೆ ಗೊತ್ತಾಗಬೇಕು. 6 ಕೋಟಿ ಏನು ಟ್ರಾನ್ಸಾಕ್ಷನ್ ಇದೆ ಅನ್ನೋದು UPI transaction only.
ಹೇಗಾಗಿದೆ? I mean phone direct just ಒಂದು ನಂಬರ್ ಇಂದ ಆಯ್ತಾ ಅಥವಾ
UPI of PhonePe, Paytm, ಬರೀ ಪೇಟಿಎಂ ಇರ್ಬೋದು, ಬರೀ ಫೋನ್ ಪೇ ಇರ್ಬೋದು, ಅಥವಾ ಪೇಟಿಎಂ ಮತ್ತೆ
ಬರೀ ನೇಮ್ ಮೇಲೆ
ಮೇಡಮ್, ನೀವು
ಫೋನ್ ಪೇ ಎರಡು ಇರ್ಬೋದು.
ಅಲ್ಲ, ಮರ್ಚೆಂಟ್ ಅಂತೇಳಿ
4 ವರ್ಷದ ಸೇರಿ 6 ಕೋಟಿ ಹೇಳ್ತಾ ಇರೋದಾ ಅಥವಾ ಒಂದು ವರ್ಷದ 6 ಕೋಟಿನ?
ಇಲ್ಲ ಇಲ್ಲ ಇಲ್ಲ, Individual.
Individual, ಅದೇ 4 ವರ್ಷದ ಸೇರಿ 6 ಕೋಟಿ ಒಬ್ಬರು ಇಂಡಿವಿಜುವಲ್ ಆಗಿ ಟ್ರಾನ್ಸಾಕ್ಷನ್ ಮಾಡಿದ್ರೆ ಅಥವಾ
ಅಲ್ಲಲ್ಲ,
Is it your individual year?
ಒಂದು ವರ್ಷದ 6 ಕೋಟಿನ?
ಇದು ಒಂದು ವರ್ಷದ, 4 ವರ್ಷದ ಅಂತ ಕೇಳಿ.
Fourth year.
ನಾಲ್ಕನೇ ವರ್ಷಕ್ಕೆ 6 ಕೋಟಿ ಆಗಿದೆ.
4 ವರ್ಷದ್ದು ಸೇರಿ.
ನಾಲ್ಕು, no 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 no,
1 year.
Per year,
24-25ನಲ್ಲಿ up to January 25 6 ಕೋಟಿ ಆಗಿದೆ. ಅದರ ಹಿಂದಿನ ವರ್ಷ ಸ್ವಲ್ಪ ಕಡಿಮೆ ಇದೆ, ಅದರ ಹಿಂದಿನ ವರ್ಷ ಇನ್ನೂ ಸ್ವಲ್ಪ ಕಡಿಮೆ ಇದೆ.
per year.
2021-22ನಲ್ಲಿ ಇದಕ್ಕಿಂತಲೂ ಸ್ವಲ್ಪ ಕಡಿಮೆ ಇದೆ.
So ಅವರು ಹೇಳೋದು.
ಬಟ್ ಯಾವಾಗ ಅವರು 40 ಲಕ್ಷ ದಾಟಿದ್ರೋ ಆವಾಗಿಂದ ಮಾತ್ರ ನಾವು ಇಶ್ಯೂ ಮಾಡ್ತಾ ಇರೋದು. ಈಗ ಸಪೋಸ್ ಒಬ್ಬರಿಗೆ 24-25ನೇ ವರ್ಷದಲ್ಲಿ 80 ಲಕ್ಷ ಇದೆ ಅನ್ಕೊಳ್ಳಿ, ಬಟ್ ಕಳೆದ ವರ್ಷ ಕೇವಲ 30 ಲಕ್ಷ ಇದೆ, ನಾವಲ್ಲಿ ನೋಟಿಸ್ ಇಶ್ಯೂ ಮಾಡಲಿಲ್ಲ. ಯಾವಾಗ ಅವರು 40 ಲಕ್ಷ ಎಂಟರ್ ಆದ್ರೋ ಆವಾಗಿಂದ ಮಾತ್ರ ನಾವು ಪ್ರಾರಂಭ ಮಾಡಿರೋದು.
ಮೇಡಮ್, ಈಗ ನೋಟಿಸ್ ಇಶ್ಯೂ ಮಾಡಿರೋದು ಯಾರು ಏನು ವ್ಯಾಪಾರ ಮಾಡ್ತಾರೆ ಅನ್ನೋದು ನಿಮ್ಗೆ ಮಾಹಿತಿ ಇಲ್ಲ.
ಇಲ್ಲ ಇಲ್ಲ, S S S, ಹೌದು,
ಬರೀ ಟ್ರಾನ್ಸಾಕ್ಷನ್, UPI transaction ನೋಡಿ ಕೊಟ್ಟಿರೋದು. ಸೊ ಅವ್ರು ಬಂದು ಕೊಟ್ಟಾದ್ಮೇಲೆ ಅದು ಹಾಲಿನ ವ್ಯಾಪಾರನೋ ಅಥವಾ ಶಾಲೆ ನಡೆಸಿದಾರೋ ಈ ರೀತಿ.
ಎಸ್, ಹೌದು ಹೌದು.